ತುಮಕೂರು ಗ್ರಾಮಾಂತರ ಠಾಣೆಗೆ ಇದ್ದಕ್ಕಿದ್ದಾಗೆ ಹೋಮ್ ಮಿನಿಸ್ಟರ್ ಭೇಟಿಯನ್ನು ಕೊಟ್ಟಿದ್ದಾರೆ. ಉಸ್ತುವಾರಿ ಜಿಲ್ಲೆಯ ತುಮಕೂರಿನಲ್ಲಿ ಪೊಲೀಸರನ್ನ ಬೆವರಿಳಿಸಿರುವಂಥದ್ದು ಸಚಿವರು. ಜೂಜು ಕೂಡ ಹೆಚ್ಚಾಗಿದೆ, ಕಡಿವಾಣ ಹಾಕುವಂತೆ ಸಚಿವರು ತಾಕೀತು ಮಾಡಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ದಿಢೀರಾಗಿ ಭೇಟಿಯನ್ನು ಕೊಟ್ಟಿದ್ದಾರೆ. ಭೇಟಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಅಲ್ಲಿ ತಬ್ಬಿಬ್ಬಾದರು. ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣಾ ಹೋಮ್ ಮಿನಿಸ್ಟರ್ ಅಲ್ಲಿ ಭೇಟಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಪೊಲೀಸರಿಗೆ ಶಾಕ್ ಎದುರಾಗಿತ್ತು. ಅಲ್ಲಿ ತುಮಕೂರು ಗ್ರಾಮಾಂತರ ಠಾಣೆಗೆ ಇದ್ದಕ್ಕಿದ್ದಾಗೆ ಹೋಮ್ ಮಿನಿಸ್ಟರ್ ದಿಢೀರಾಗಿ ಭೇಟಿಯನ್ನು ಕೊಟ್ಟಿದ್ದಾರೆ. ಉಸ್ತುವಾರಿ ಜಿಲ್ಲೆ ತುಮಕೂರಿನಲ್ಲಿ ಪೊಲೀಸರ ಬೆವರಿಳಿಸಿರುವಂಥದ್ದು ಸಚಿವರು. ಜೂಜು ಕೂಡ ಹೆಚ್ಚಾಗಿದೆ, ಕಡಿವಾಣ ಹಾಕುವಂತೆ ಸಚಿವರಿಗೆ ತಾಕೀತು ಮಾಡಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರ ದಿಢೀರ್ ಭೇಟಿಯಿಂದಾಗಿ ಅಲ್ಲಿ ಪೊಲೀಸರು ಕೂಡ ಒಂದು ಕ್ಷಣ ತಬ್ಬಿಬ್ಬಾದರು. ಸೊ ಇಪ್ಪತ್ತೈದು ಸಿಬ್ಬಂದಿಗಳ ಕೊರತೆ ಇದೆ, ಅದನ್ನು ಭರಿಸುವ ಕೆಲಸ ಮಾಡ್ತೇವೆ ಅಂತ ಹೇಳಿದರು. ಸಾವಿರದ ಇನ್ನೂರು ಸಿಬ್ಬಂದಿಗಳು ಹೆಚ್ಚುವರಿ ಬೇಕು ಅಂತ ಎಸ್ ಪಿ ಅವರ ಮನವಿ ಬಂದಿರುವಂಥ ಹಿನ್ನೆಲೆಯಲ್ಲಿ ಎಸ್ ಪಿ ಅವರಿಗೂ ಕೂಡ ಮನವಿಯನ್ನು ಮಾಡಿದ್ದಾರೆ. ಸೊ ಗ್ರಾಮಾಂತರ ಠಾಣೆಗೆ ಇದ್ದಕ್ಕಿದ್ದ ಹಾಗೆ ಹೋಮ್ ಮಿನಿಸ್ಟರ್ ದಿಢೀರಾಗಿ ಭೇಟಿಯನ್ನು ಕೊಟ್ಟರು. ಉಸ್ತುವಾರಿ ಜಿಲ್ಲೆ ತುಮಕೂರಿನಲ್ಲಿ ಇದ್ದಕ್ಕಿದ್ದ ಹಾಗೆ ಭೇಟಿಯನ್ನು ಕೊಟ್ಟು ಪೊಲೀಸರ ಬೆವರನ್ನು ಇಳಿಸಿರುವಂಥದ್ದು ಸಚಿವರು. ಅದರಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡ್ರು. ಜೂಜು ಕೂಡ ಅಲ್ಲಿ ಹೆಚ್ಚಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೇಳಿದರು. ಜೊತೆಗೆ ಅದನ್ನು ಕಡಿವಾಣ ಹಾಕಬೇಕು ಅಂತೇಳಿ ಸಚಿವರು ಪೊಲೀಸ್ನವರಿಗೆ ತಾಕೀತು ಕೂಡ ಮಾಡಿದರು. ಗೃಹ ಸಚಿವ ಪರಮೇಶ್ವರ್ ಅವರ ದಿಢೀರ್ ಭೇಟಿಯಿಂದಾಗಿ ಪೊಲೀಸರು ಕೂಡ ಅಲ್ಲಿ ತಬ್ಬಿಬ್ಬಾದರು. ಸೊ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇದ್ದಕ್ಕಿದ್ದಾಗೆ ಭೇಟಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಎಲ್ಲರೂ ಕೂಡ ಶಾಕ್ ಆದರು. ಅಲ್ಲಿ ಇಪ್ಪತ್ತೈದು ಸಿಬ್ಬಂದಿಗಳ ಕೊರತೆ ಇದೆ, ಅದನ್ನು ಭರಿಸುವ ಕೆಲಸ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಸಾವಿರದ ಇನ್ನೂರು ಸಿಬ್ಬಂದಿಗಳು ಹೆಚ್ಚುವರಿ ಬೇಕು ಅಂತೇಳಿ ಎಸ್ ಪಿ ಅವರಿಗೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಏನೆಲ್ಲ ಆಗ್ತಾ ಇದೆ, ಯಾವ ರೀತಿಯಾಗಿ ಕೆಲಸ ಕಾರ್ಯಗಳು ನಡೀತಾ ಇದೆ, ಇವರ ಕರ್ತವ್ಯ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆಯೋದಕ್ಕೆ ದಿಢೀರಾಗಿ ಭೇಟಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ಇದ್ದಕ್ಕಿದ್ದ ಹಾಗೆ ಗ್ರಾಮಾಂತರ ಠಾಣೆಗೆ ಸಚಿವರು ಭೇಟಿಯನ್ನು ಕೊಟ್ಟಿದ್ದಾರೆ, ಏನೆಲ್ಲ ಮಾಹಿತಿಯನ್ನು ಕೆದಕಿದ್ರು?
ಹೇಮಕುಮಾರ್, ತುಮಕೂರಿನ ಈ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಇದೇ ಮೊದಲ ಬಾರಿಗೆ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ಪೊಲೀಸ್ ಠಾಣೆಗಳಿದೆ. ಆದ್ರೆ ಗೃಹ ಸಚಿವರಾದ ನಂತರ ಅವರು ಕೇವಲ ಎಸ್ ಪಿ ಆಫೀಸ್ಗೆ ಅಷ್ಟೇ ಅವರು ಭೇಟಿಯನ್ನ ಕೊಟ್ಟಿದ್ರು, ಅಧಿಕಾರಿಗಳ ಮೀಟಿಂಗ್ ಅನ್ನ ಮಾಡಿದ್ರು. ಇದಾದ ನಂತರ ಇವತ್ತು ತುಮಕೂರಿನ ಗ್ರಾಮಾಂತರ ಠಾಣೆಗೆ ದಿಢೀರ್ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟು ಅಲ್ಲಿ ಇರ್ತಕ್ಕಂತ ಮಾಹಿತಿಗಳನ್ನ ಪಡ್ಕೊಂಡ್ರು. ಅಂದ್ರೆ ಯಾವ ವರ್ಷದಿಂದ ಇಲ್ಲಿ ದಾಖಲೆಗಳಿದೆ ಮತ್ತೆ ಯಾವೆಲ್ಲ ಪ್ರಕರಣ ದಾಖಲಾಗಿ ದಾಖಲಾಗಿದೆ ಮತ್ತೆ ಎಷ್ಟು ಪ್ರಕರಣಗಳು ಇತ್ಯರ್ಥ ಆಗಿದೆ ಅನ್ನೋದನ್ನೆಲ್ಲ ಅವರು ಕೇಳಿದ್ರೆ ಅಲ್ಲಿ ಇದ್ದಂತ ಪೊಲೀಸ್ ಅಧಿಕಾರಿಗಳು ಆ ಸೂಕ್ತ ದಾಖಲಾತಿ ಕೊಡೋದಕ್ಕೆ ತಡವಡಿಸಿದ್ರು. ಯಾಕೆಂದ್ರೆ ಈ ಐನೂರಕ್ಕೂ ಹೆಚ್ಚು ಪ್ರಕರಣ ದಾಖಲಾಗಿರೋದಕ್ಕೆ ಯಾ ಅನ್ನೋ ಒಂದು ಆ ಕೋಟನ್ನ ಮಾಡಿ ಇದು ಯಾವ ಪ್ರಕರಣಕ್ಕಾಗಿರುವಂತಹ ಮಾಹಿತಿಯನ್ನ ಕೇಳಿದ್ರು. ಅಂದ್ರೆ ಅಧಿಕಾರಿಗಳು ಸ್ಪಷ್ಟನೆ ಕೊಡೋದಕ್ಕೆ ತಡವಡಿಸಿದ್ರು. ಅದಾದ ನಂತರ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇಡೀ ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಇರ್ತಕ್ಕಂಥ ಏನು ಕಾಮನ್ ಆಗಿ ಈ ಜೂಜಾಟ ಇರ್ಬೋದು ಮತ್ತೆ ಕ್ರೈಮ್ ರೇಟ್ ಹೆಚ್ಚಾಗ್ತಿದೆ, ಅದೆಲ್ಲವನ್ನು ನಿಯಂತ್ರಣ ಮಾಡೋದಕ್ಕೆ ಅಲ್ಲಿದ್ದಂತ ಎಸ್ ಪಿ ಆ, ಅಶೋಕ್ ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಅದಾದ ನಂತರ ತುಮಕೂರಲ್ಲಿ ಆ, ಏನು ಕೊಲೆಗಳಾಗ್ತಿದೆ ಇದೆಲ್ಲ ಬಗ್ಗೆ ಹೆಚ್ಚಿನ ಪೊಲೀಸ್ ಬೀಟನ್ನು ಹೆಚ್ಚು ಮಾಡಬೇಕು ಅಂತ ಪೊಲೀಸ್ಗೆ ಕಟ್ಟುನಿಟ್ಟಿನ ಆದೇಶವನ್ನ ಆ, ಕೊಟ್ಟಿದ್ರು. ಇದಾದ ನಂತರ ಹೊರಗಡೆ ಬಂದಂತ ಆ, ಗೃಹ ಸಚಿವರಿಗೆ ಪೊಲೀಸರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಏನೆಲ್ಲ ಆ, ಸ- ಸಮಸ್ಯೆ ಆಗ್ತಿದೆ ಅನ್ನೋದು ಕೂಡ ಪ- ಗೃಹ ಸಚಿವರಿಗೆ ಜನರೇ ಕೂಡ ಮನವಿ ಮಾಡಿಕೊಂಡ್ರು. ಅದಾದ ನಂತರ ಮನವಿಯನ್ನ ಸ್ವೀಕರಿಸುತ್ತಾ ಗೃಹ ಸಚಿವರು ಆ, ಎ- ಎ- ಎಲ್ಲಿದ್ದಂತ ಸ್ಥಳೀಯ ಪೊಲೀಸರಿಗೆ ಆಯಾ ಠಾಣೆಯಲ್ಲಿ ಏನು ಕೆಲಸ ಆಗ್ಬೇಕು ಅದೆಲ್ಲವನ್ನು ಆ ಜನಪರವಾಗಿ ಕೆಲಸ ಮಾಡೋದಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟರು. ಒಟ್ಟಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ನೀಡಿ ನೀಡಿರುವ ಒಂದು ಘಟನೆ ಇಡೀ ಪೊಲೀಸ್ ಇಲಾಖೆ ಒಂದು ಸಂಚಲನ ಮೂಡಿಸಿದೆ. ಇದಾದ ನಂತರ ಅವರು ಮಾಧ್ಯಮಿಕ ಜೊತೆ ಮಾತನಾಡಿದ್ರು. ಯಾಕಂದ್ರೆ ಆ, ತುಮಕೂರಿನಲ್ಲಿ ಇರ್ತಕ್ಕಂತ ಸಮಸ್ಯೆ ಅಂದ್ರೆ ಏನು, ಎಲ್ಲೆಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಆ ಸಿಬ್ಬಂದಿ ಕೊರತೆ ನಿವಾರಣೆ ಮಾಡೋದಕ್ಕೆ ಸಾಕಷ್ಟು ಆ, ಕ್ರಮಗಳನ್ನ ಕೈಗೊಳ್ಳಕ್ಕೆ ಆ, ಏನು ಮುಂದಾಗಿದ್ರು. ಮತ್ತೆ ಆ ತುಮಕೂರು ಜಿಲ್ಲೆ ಇರ್ತಕ್ಕಂಥ ಸಾವಿರದ ಇನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯ ಕೊರತೆ ಇದೆ. ಅದನ್ನ ಎಸ್ ಪಿ ಅವರು ಕೂಡ ಮನವಿ ಮಾಡಿದ್ರು. ಇಲ್ಲಿ ಜಿಲ್ಲೆ ಇರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯ ಸಮಸ್ಯೆಗೆ ಆ, ನಿವಾರಣೆ ಮಾಡೋದಕ್ಕೆ ಒಂದು ಮನವಿಯನ್ನು ಕೂಡ ಅವರು ಸ್ವೀಕಾರ ಮಾಡಿದ್ದಾರೆ. ಇದಾದ ನಂತರ ಏನು ಆ, ಈಗ ಆ ಪೊಲೀಸ್ ಇಲಾಖೆಯಲ್ಲಿ ಏನು ಔದಾರ್ಕರ್ ವರದಿ ಅದು ಜಾರಿಗೆ ಕೂಡ ಒಂದು ಕ್ರಮ ಕೈಗೊಳ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ ಗೃಹ ಸಚಿವರು Hemakumar.
Okay, thank you Yogesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.